ಸಾರ್ ಹಿಂಗಿದೆ, ಒಂದು ಸರ್ಕಾರಿ ಗೋಮಾಳ ಇದೆ, ಇದರ ಇದರ ಆಸ್ತಿಯನ್ನು ಕಬಳಿಸಲು ಕೆಲವು ವ್ಯಕ್ತಿಗಳು ಹುನ್ನಾರ ಮಾಡಿರೋದು ಕಂಡು ಬರ್ತಾ ಇದೆ, ದಯಮಾಡಿ ಈ ಆಸ್ತಿಯನ್ನು ಉಳಿಸ್ಕೊಡಿ. ಈ ಹಳ್ಳಿಯ ಪ್ರದೇಶದಿಂದ ಶಿಕ್ಷಣದಿಂದ ನಾವು ಹಳ್ಳಿಯ ಪ್ರ ಹಳ್ಳಿಯ ಭಾಗದಲ್ಲಿ ಉತ್ತಮ ಶಿಕ್ಷಣವನ್ನು ಪಡಿಬೇಕು ಅಂತಂದರೆ ಇಪ್ಪತ್ತೈದು ಕಿಲೋಮೀಟ್ರುಗಳ ವ್ಯಾಪ್ತಿಯವರೆಗೆ ನಾವು ದೂರದ ತಾಲೂಕುಗಳಿಗೆ ಹೋಗಿ ಪಡೆಯಬೇಕಾಗಿದೆ. ಆದ್ದರಿಂದ ಈ ಜಾಗವನ್ನು, ಸರ್ಕಾರಿ ಜಾಗವನ್ನು ಉಳಿಸಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಕೊಟ್ಟರೆ ಈ ಭಾಗದಲ್ಲಿ ಒಂದು ಉತ್ತಮವಾದ ಶಿಕ್ಷಣವನ್ನು ಪಡೀಲಿಕ್ಕೆ ದಾರಿ ಆಗ್ತದೆ ಅಂತೇಳಿ ನಾವು ಮನವಿಯನ್ನು ಮಾಡೋದು. ಅಂತಹ ಸಂದರ್ಭದಲ್ಲಿ ಯಾವುದೇ ಆಮಿಷಕ್ಕೆ ಬಲಿಯಾಗದೆ ದಕ್ಷವಾಗಿ ಪ್ರಾಮಾಣಿಕವಾಗಿ ತಾವೇ ಖುದ್ದು ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಸ್ಪಷ್ಟವಾದ ರಿಪೋರ್ಟನ್ನು ಕೊಟ್ಟರು. ಅಂತಹ ಸಂದರ್ಭದಲ್ಲಿ ಎ ಸಿ ಕೋರ್ಟ್ನಲ್ಲಿ ಕೇಸ್ ನಡೆದಂಥ ಸಂದರ್ಭದಲ್ಲಿ ಇತ್ಯರ್ಥವಾಗಿ ಸರ್ಕಾರದ ಪರವಾಗಿ ಆಸ್ತಿ ಉಳಿಯುವಂತೆ ಈ ತಹಸೀಲ್ದಾರವರು ಸ್ಪಂದಿಸಿದ್ದಾರೆ. ಇವತ್ತು ಆ ಆಸ್ತಿಯ ಮೌಲ್ಯ ಸುಮಾರು ಒಂದು ನೂರಾರು ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನು ಹೊಂದಿದೆ. ಹಾಗೆಯೇ ಉಳ್ಳೇನಹಳ್ಳಿಯಲ್ಲಿ ದಲಿತ ಸಂಘದ ಬಾಡಿ ಸತ್ತಂಥ ಸಂದರ್ಭದಲ್ಲಿ ಅವ್ರನ್ನ ಒಪ್ಪ ಮಾಡಲಿಕ್ಕೆ ಜಾಗ ಇಲ್ಲದಂಥ ಸಂದರ್ಭದಲ್ಲಿ ಖುದ್ದು ದಲಿತರ ಪರವಾಗಿ ನಿಂತು ಜಾಗವನ್ನು ಈ ತಹಸೀಲ್ದಾರರು ಕೊಡಿಸಿದ್ದಾರೆ. ಹೋದ ವರ್ಷ ಮಳೆ ಬಂದಂಥ ಸಂದರ್ಭದಲ್ಲಿ ಬೀಡಿ ಕಾರ್ಮಿಕರು ಮುಸಲ್ಮಾನರಿಗೆ ಮಳೆ ಆದಂಥ ಸಂದರ್ಭದಲ್ಲಿ ಅವರಿಗೆ ಆದಂಥ ಸಮಸ್ಯೆಗಳಿಗೆ ಖುದ್ದು ರಾತ್ರೋರಾತ್ರಿ ಹೋಗಿ ಸ್ಪಂದಿಸಿ ಅವರ ಸಮಸ್ಯೆಗಳನ್ನು ಹಾಗೆ ಬಗೆಹರಿಸಿದ್ದಾರೆ. ಹಾಗೆಯೇ ಬೂದನೂರಿನಲ್ಲಿ ವಸತಿ ರಹಿತವರು ತಿಂಗಳಾನುಗಟ್ಟಲೆ ತಾಲೂಕು ಆಫೀಸಿನ ಮುಂದೆ ಧರಣಿಯನ್ನು ಕುಂತಂಥ ಸಂದರ್ಭದಲ್ಲಿ ಖುದ್ದು ನಿಂತು ನೂರಾರು ಕುಟುಂಬಗಳಿಗೆ ವಸತಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಇವರು ಒಬ್ಬ ತಹಸೀಲ್ದಾರು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಒಂದು ಕಚೇರಿಗೆ ಬಡವರು ಬರಲಿ, ಉಳ್ಳೋರು ಬರಲಿ, ಯಾರೇ ಬಂದರೂ ಕೂಡ ಒಂದು ರೀತಿ ಸಹಾನುಭೂತಿಯಿಂದ ಪ್ರೀತಿಯಿಂದ ಪ್ರತಿಯೊಬ್ಬರ ಸಮಸ್ಯೆಗಳನ್ನು ಆಲಿಸಿ ಕಳಿಸ್ತಕ್ಕಂಥ ವ್ಯಕ್ತಿಯಾಗಿದ್ದರು ಇವರು. ಅದೇ ಅಲ್ಲದೆ ಆಟೆ Ravindra ಏನಾಗಿದೆ ಅಂತಂದರೆ ಇವರು ಯಾವುದೋ ಒಂದು ಖಾತೆ ಆಗಿದೆ ಅಂತೇಳಿ ತಮ್ಮಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಶುದ್ಧ ಸುಳ್ಳು. ಇವರು ಆ ಖಾತೆ ಆದಂಥ ಸಂದರ್ಭದಲ್ಲಿ ಇವರು ನಾಗಮಂಗಲದಲ್ಲಿ ಆಗ ತಹಸೀಲ್ದಾರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಅಂಥ ಸಂದರ್ಭದಲ್ಲಿ ಇವ್ರಿಗೂ ಆ ವ್ಯಾಜ್ಯಕ್ಕೂ ಯಾವುದೇ ಸಂಬಂಧವಿರುವುದಿಲ್ಲ. ಆದರೆ ಇವನು ನನಗೆ ಹಣವನ್ನು ಕೊಡಲಿಲ್ಲ ಅಂತೇಳಿ ತಿಂಗಳ ತಿಂಗಳ ಹೋಗಿ ಹಣ ಕೊಡಬೇಕು ಅಂತೇಳಿ ಪೀಡಿಸ್ತಾ ಇದ್ದ. ಕೊಡಲಿಲ್ಲ ಅಂತೇಳಿ ಇಲ್ಲ ಸಲ್ಲದ ಆರೋಪಗಳನ್ನು ತಹಸೀಲ್ದಾರ್ ಮೇಲೆ ಮಾಡ್ತಾ ಬಂದಿರ್ತಾರೆ. ಇದು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಾನು ಭ್ರಷ್ಟಾಚಾರತೆ ಮಾಡುವ ಅಧಿಕಾರಿಗಳನ್ನು ನಾನು ಖಂಡಿಸ್ತೀನಿ. ಸಮಾಜ ಸೇವಕ, ಸಮಾಜ ಸುಧಾರಕ ಅಂತೇಳಿ ಏನು ಬಿಂಬಿಸ್ಕೊಳ್ತಾ ಇದ್ದಾನೆ, ಎಲ್ಲದಕ್ಕೆ ಭ್ರಷ್ಟಾಚಾರತೆ ಈ ರವೀಂದ್ರನಲ್ಲಿ ತುಂಬಿ ತುಳುಕ್ತಾ ಇದೆ. ಈತನ ಹಿಂದೆ ಈ ತಹಸೀಲ್ದಾರ್ ಅವರ ಪರವಾಗಿ ಮಂಡ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಲವು ಸಂಘಟನೆಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವರ ಪರವಾಗಿ ಈ ರವೀಂದ್ರನನ್ನು ಗೂಂಡಾ ಕಾಯ್ದೆಯಡಿ ಬಂಧಿಸಬೇಕು ಅಂತೇಳಿ ಸಾರ್ವಜನಿಕವಾಗಿ ನಾವು ಹೋರಾಟವನ್ನು ಮಾಡಿದ್ವಿ. ಆದ್ದರಿಂದ ಈ ಆರ್ ಟಿ I Ravindra ಅಂತಕ್ಕಂಥ ವ್ಯಕ್ತಿ ಸಮಾಜದ ಒಂದು ದೊಡ್ಡ ಪಿಡುಗಾಗಿದೆ. ಇಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಮಂಡ್ಯ ತಾಲೂಕಿನಲ್ಲಿ. ಮಂಡ್ಯ ತಾಲೂಕಿನಲ್ಲಿ ತನ್ನ ಸಮಸ್ಯೆ ಏನಾದರೂ ಬಗೆಹರಿಸ್ಕೊಳ್ಬೇಕಾಗಿತ್ತು. ಅದನ್ನು ಬಿಟ್ಟು ಅಧಿಕಾರಿಯನ್ನು ಪ್ರಾಮಾಣಿಕತೆಯನ್ನು ಕುಗ್ಗಿಸಲಿಕ್ಕೆ, ಅವರ ಇಮೇಜನ್ನು ಕಮ್ಮಿ ಮಾಡಲಿಕ್ಕೆ ಅವರ ಓದುವುದೆಡೆ ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ಇದೇ ರೀತಿ Ravindra ಅಂತಕ್ಕಂಥ ವ್ಯಕ್ತಿ ಈ ತಹಸೀಲ್ದಾರ್ಗೆ ಹಿಂಸೆ ಕೊಡೋದಕ್ಕೆ ಹೋಗೋದೇ ಆದರೆ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಆರ್ ಟಿ I ರವೀಂದ್ರನ ವಿರುದ್ಧ ಬೃಹತ್ ಮಟ್ಟದಲ್ಲಿ ಸಂವಿಧಾನವನ್ನು ಇವನು ತಿರುಚಲಿಕ್ಕೆ ಹೊಂಟಿದ್ದಾನೆ. ಹಾಗೆಯೇ ದಲಿತರ ಪರವಾಗಿ ಇವರು ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಅಂತಂದರೆ ಒಂದು ಶಿಕ್ಷಣ ಪ್ರತಿ ಹಳ್ಳ ಗ್ರಾಮಗಳಿಗೂ ಸಿಗಬೇಕು ಅಂತಕ್ಕಂಥದ್ದು ಈ ಕುಂಜಿ ಅಹಮದ್ರವರ ಬಯಕೆ ಆಗಿದೆ. ಇಂಥ ಅಧಿಕಾರಿಯನ್ನು ನಾವು ಮಂಡ್ಯದಲ್ಲಿ ಕಳ್ಕೊಂಡು ಅನ್ನೋದು ಒಂದು ವಿಪರ್ಯಾಸದ ಸಂಗತಿಯಾಗಿದೆ. ಇಂಥ ಅಧಿಕಾರಿಯನ್ನು ಉಳಿಸಿಕೊಳ್ಳಿಕ್ಕೆ ಹಲವು ಸಂಘಟನೆಗಳು ನಾವು ಬಹಳ ಕಷ್ಟಪಟ್ವಿ. ಆದರೆ ಇಂತಹ ಸಮಾಜಘಾತಕ ಶಕ್ತಿಗಳು ಇರಲಿಕ್ಕೆ ಬಿಡಲಿಲ್ಲ. ಆದ್ದರಿಂದ ಈ ರವೀಂದ್ರನ ಮೇಲೆ ಗಡಿಪಾರು ಮಾಡುವಂತೆ, ಇವನ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಕ್ರಮ ಕೈಗೊಳ್ಳಬೇಕಂತೇಳಿ ತಮ್ಮ ಮಾಧ್ಯಮದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.